ನಮ್ಮ ಮಾಧ್ಯಮ ಮಿತ್ರರವ್ರಿಗೆ, ನಮ್ಮ ಹಿರಿಯರಿಗೆ, ನಮ್ಮ ಗುಟ್ಟಳ್ಳಿ ಬಾಳು ಮತ್ತು ನಮ್ಮ ಶಿವು, ನಮ್ಮ ಗುರುಮೂರ್ತಿ, ಎಲ್ಲ ನಮ್ಮ ಸಮುದಾಯದವರು ಇವತ್ತು ನಾವೊಂದು ಪ್ರೆಸ್ ಮೀಟ್ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ವಿ ನಮ್ಮ ಸಮುದಾಯದ ವತಿಯಿಂದ. ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ನಮ್ಮ ಎಲ್ಲೋ ನಮ್ಮ ವಾಲ್ಮೀಕಿ ಜನದವ್ರನ್ನ ಯಾವುದೇ ಸರ್ಕಾರ ಬರಲಿ ಕಡೆಗಣಿಸ್ತಾ ಇದ್ದಾರೆ. ಯಾಕೆ ನೀವು ಕಡೆಗಣಿಸ್ತಾ ಇದ್ದೀರಾ? ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಈ ಓಟು ವಿಚಾರ ಬಂದಾಗ ನಮ್ಮನ್ನು ನೀಟಾಗಿ ಬಳಸ್ಕೊತಾರೆ, ಮತ್ತು ನಮಗೆ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಜನಗಳಲ್ಲಿ ತಿಳುವಳಿಕೆ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ನಮ್ಮನ್ನು ತುಳಿಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆ ನೀವು ನಮ್ಮನ್ನು ಈ ರೀತಿ ನೀವು ತುಳಿತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನಮ್ಮ ರಾಜಣ್ಣವರು, ನಮ್ಮ KN ರಾಜಣ್ಣವರು ಅವರು ಇಡೀ ಕರ್ನಾಟಕದಲ್ಲಿ ಒಬ್ಬ ದೊಡ್ಡ ಮಟ್ಟದಲ್ಲಿ ಒಬ್ಬ ಲೀಡ್ರ್ ಅವರು. ಎಲ್ಲೇ ಯಾವ ಕರ್ನಾಟಕದಲ್ಲಿ ಯಾವ ಮೂಲೆ ಮೂಲೆಗೆ ಹೋಗಲಿ ಅವ್ರಿಗೆ ಒಂದು ಹೆಸರಿದೆ, ಒಂದು ಇದಿದೆ. ಆದರೆ ಅವರು ಏನು ತಪ್ಪು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ನೀವು ಕಾಂಗ್ರೆಸ್ ಪಾರ್ಟಿ ಅವ್ರನ್ನ ಇವತ್ತು ನೀವು ಸಂಪುಟದಿಂದ ನೀವು ವಜಾ ಮಾಡಿದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಸ್ವಾಮಿ, ನಿಮ್ಮ ಲೀಡ್ರ್ಗಳು ಯಾರು ಮಾತಾಡೇ ಇಲ್ವಾ? ಈ ರೀತಿ ಯಾರು ಹೇಳಿಕೆಗಳೇ ಕೊಟ್ಟಿಲ್ವಾ? ಯಾರು ಅಪ್ಪಿತಪ್ಪಿ ಸಹ ಯಾರು ಮಾತಾಡಿಲ್ವಾ? ಅವರು ಅದೇ ರೀತಿ ಮಾತಾಡಿರ್ಬೋದು. ಏನು ತಪ್ಪು ಮಾತಾಡಿದ್ದಾರೆ? ಅವ್ರು ಏನೂ ತಪ್ಪು ಮಾತಾಡಿಲ್ಲ, ಇರೋದನ್ನು ಇದ್ದಂಗೆ ಮಾತಾಡಿದ್ದಾರೆ. ಅವರು ಇರೋದನ್ನೇ ಹೇಳಿರೋದಾರೆ. ನೀವು ಅದನ್ನೇ ನೀವು ತಪ್ಪಾಗಿ ತಿಳ್ಕೊಂಡು ಇವತ್ತು ಅವ್ರನ್ನ ನೀವು ಇದು ಮಾಡಿದ್ದೀರಾ ಅಂತಂದರೆ ನಮಗೆ ನಾಚಿಕೆ ಆಗ್ತಾ ಇದೆ. ನಿಮ್ಮ ಕಾಂಗ್ರೆಸ್ ಪಾರ್ಟಿಗೆ ನಾವು ಇಷ್ಟು ವರ್ಷಗಳ ಕಾಲ ನಾವು ಓಟ್ ಹಾಕ್ಕೊಂಡು ಬಂದಿರೋದಕ್ಕೆ ನಮಗೆ ಇವತ್ತು ನಾಚಿಕೆ ಆಗ್ತಾ ಇದೆ ಸ್ವಾಮಿ. ಯಾಕೆ ನಮ್ಮ ಇಡೀ ಕರ್ನಾಟಕದಲ್ಲಿ ಒಳ್ಳೊಳ್ಳೆ MLAಗಳಾಗಿರ್ಬೋದು, ಒಬ್ಬ ಮಿನಿಸ್ಟರ್ನಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ನೀವು ಮುಗಿಸ್ಕೊಂಡು ಬರ್ತಾನೇ ಇದ್ದೀರಾ ಹೊರ್ತು ಯಾರನ್ನೂ ನೀವು ಬೆಳೆಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಇಡೀ ಇವತ್ತು ಇದು ಮೂಡುಬಾಗಿಲು ಅಂತಂದರೆ ಮೂಡಿನ ಬಾಗಿಲು ಅಂತ ಒಂದು ಹೆಸರುವಾಸಿ ಆಗಿದೆ. ನಾವು ಇವತ್ತು ಇಲ್ಲಿಂದ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಅಂತಂದರೆ ಇದು ದೇವಮೂಲೆ ಅಂತ ಹೇಳ್ಬಿಟ್ಟು ಒಂದು ಪ್ರತಿಷ್ಠೆ ಆಗಿದೆ. ಈ ರೀತಿ ಇವತ್ತು ನಾವು ಇಲ್ಲಿಂದ ನಾವು ದನಿ ಎತ್ತಿದ್ದೀವಿ. ಇಡೀ ಕರ್ನಾಟಕದಲ್ಲಿ ನಮ್ಮ ಸಮುದಾಯ ಆಗಿರ್ಬೋದು, ರಾಜಣ್ಣವ್ರಿಗೆ ಇಡೀ ಸಮುದಾಯಗಳು ಅವ್ರ ಜೊತೆ ಇದೆ. ಇವತ್ತು ಅವ್ರಿಗೆ 100% ನಾವು ಬೆಂಬಲ ನೀಡ್ತೀವಿ. ರಾಜ್ಯಾದ್ಯಂತ ನಾವು ಒಂದು ಹೋರಾಟವನ್ನು ನಾವು ಎತ್ಕೊಂಡು ಬರ್ತೀವಿ. ನಾವು ಪ್ರತಿ ತಾಲೂಕುಗಳಲ್ಲಿ ಆಲ್ರೆಡಿ ಈಗ ನಾವು ಮಾತಾಡ್ತಾ ಇದ್ದೀವಿ. ನಾವು ಪ್ರತಿ ತಾಲೂಕಲ್ಲೂ ನಮ್ಮ ಜನಾಂಗಕ್ಕೆ, ಪ್ರತಿಯೊಂದು ಜನಾಂಗಕ್ಕೆ ಅವರ ಅಭಿಮಾನಿಗಳು ಯಾರ್ಯಾರಿದ್ದಾರೋ ಪ್ರತಿಯೊಬ್ಬರಿಗೂ ನಾವು ತಿಳಿಸ್ತಾ ಇದ್ದೀವಿ. ನಾವು ರಾಜ್ಯಾದ್ಯಂತ ನಾವು ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗ್ತಾ ಇದ್ದೀವಿ. ಯಾರೋ ಇವತ್ತು 4 ಜನ ಇಲ್ಲಿ ಕುತ್ಕೊಂಡು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ದಯವಿಟ್ಟು ತಿಳ್ಕೊಬೇಡಿ. ನಾವು ಖಂಡಿತವಾಗ್ಲೂ ನಮಗೂ ಇಡೀ ಕರ್ನಾಟಕದಲ್ಲಿ ನಮ್ಮದೇ ಸಮುದಾಯ, 4ನೇ ಸಮುದಾಯ ನಮ್ಮದು, ಇಡೀ ಕರ್ನಾಟಕದಲ್ಲಿ 4ನೇ ಸಮುದಾಯ ನಮ್ಮದು. ನಾವು ದಣಿ ಎತ್ತುತ್ತೀವಿ. ನಿಮ್ಮ ಕಾಂಗ್ರೆಸ್ ಪಾರ್ಟಿಗೆ ನಾವು ಮುಂದಿನ ದಿನಗಳಲ್ಲಿ ನಾವು ಪಾಠ ಕಳಿಸೇ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ತಿಳಿಸ್ತಾ ಇದ್ದೀವಿ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ನೀವೇನಾದರೂ ಎಚ್ಚೆತ್ಕೊಂಡು ನಮ್ಮ ರಾಜಣ್ಣ ಅವ್ರಿಗೆ ನೀವು ಸಂಪುಟ ಇದಕ್ಕೆ ಸೇರಿಸ್ಕೊಂಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಇವತ್ತು ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ನೀವು ಇದನ್ನ ಅವ್ರನ್ನ ಕೂಡಲೇ ಕರೆಸಿ ಅವ್ರ ಜೊತೆ ನೀವು ಮಾತುಕತೆ ಮಾಡಿ ಅವ್ರನ್ನ ಸಂಪುಟಕ್ಕೆ ಸೇರಿಸ್ಕೊಂಡ್ಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ನಾವು ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಆಮೇಲೆ ನಮ್ಮ ಕರ್ನಾಟಕದ ನಮ್ಮ ರಾಜ್ಯ ಮಟ್ಟದ ಲೀಡರ್ಗಳಿದ್ದಾರೆ. ನಮ್ಮದೇ ಆದಂಥ ಒಂದು ಸಂಘಟನೆ ಕಟ್ಕೊಂಡು ರಾಜ್ಯಾದ್ಯಂತ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಒಂದು ಇವನ್ನ ಕಟ್ಕೊಂಡು ಓಡಾಡ್ತಕ್ಕಂಥವ್ರು ನಮ್ಮ ಇವ್ರಿಗೆ ನಾವು ಹೇಳ್ತಾ ಇದ್ದೀವಿ. ಅವರು ಅಷ್ಟೇ, ದಯವಿಟ್ಟು ಸ್ವಾಮಿ ನೀವು ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಎಲ್ಲೋ ಒಂದು ಕಾಲ ಕಲಿಯೋದನ್ನ ಬಿಟ್ಟು ಆ ವಿಧಾನಸೌಧ ಮತ್ತೆ ಮಿನಿಸ್ಟರ್ಗಳು ಆ ಮನೆಗಳ ಹತ್ರ ವೈಟ್ ಆ್ಯಂಡ್ ವೈಟ್ ಬಟ್ಟೆಗಳು ಹಾಕೊಂಡು ಹೋಗೋದು ಬಿಟ್ಟು ನಮ್ಮ ಸಮುದಾಯದವ್ರಿಗೆ ಅನ್ಯಾಯ ಆಗಿದೆ. ಇದು ಯಾವುದು ಪಾರ್ಟಿ ಯಾವುದೇ ಒಂದು ಇದು ಅಂತ ಏನೂ ಇಲ್ಲ. ನಮ್ಮ ಸಮುದಾಯದವರು ಇವತ್ತು ರಾಜ್ಯಾದ್ಯಂತ ಯಾರು ನೀವು ಸಂಘಟನೆಗಳು ಕಟ್ಕೊಂಡು ರಾಜ್ಯದ ಅಧ್ಯಕ್ಷರುಗಳಿದ್ದೀರೋ ದಯವಿಟ್ಟು ಈ ವಿರುದ್ಧವಾಗಿ ನೀವು ದನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ನಿಮಗೂ ಸಹ ನಾವು ತಿಳಿಸ್ತಾ ಇದ್ದೀನಿ. ಹಂಗಾಗಿ ಮತ್ತೆ ಇನ್ನೊಂದು ನಾನು ಹೇಳಕ್ ಬಯಸ್ತೀನಿ, ನಮ್ಮ ಕರ್ನಾಟಕದ ಸರ್ಕಾರದವರು, ಈ ಕಾಂಗ್ರೆಸ್ ಸರ್ಕಾರದವರು ನಮ್ಮ ವಾಲ್ಮೀಕಿ ಜನಾಂಗದವ್ರನ್ನ ಯಾಕೆ ಯಾಕೆ ತುಳಿತಾ ಇದ್ದಾರೆ ಅಂತ ನಾವು ಹೇಳ್ತೀವಿ ಅಂತಂದ್ರೆ, ಒಂದು ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ದಯಾನಂದ್ ಸರ್ ಅವ್ರನ್ನ ನೀವು ಅಮಾನತ್ ಮಾಡಿದ್ದೀರಾ, ನಿಮ್ಮದೇ ಆದಂಥ ತಪ್ಪುಗಳನ್ನ ಇಟ್ಕೊಂಡು ಅವ್ರನ್ನೂ ಸಹ ನೀವು ಇವತ್ತು ಮೂಲೆ ಗುಂಪು ಮಾಡಿ ಇಟ್ಟಿದ್ದೀರಾ. ಹಾಗಾಗಿ ಮತ್ತೆ ನಮ್ಮ IPS D Ravichandran ಅವ್ರನ್ನೂ ಸಹ 4 ವರ್ಷಗಳ ಕಾಲ ಆಗಿದೆ, ಅವ್ರಿಗೂ ನೀವು ಒಳ್ಳೆಯ ಸ್ಥಾನಮಾನವನ್ನು ಕೊಟ್ಟೋದು ಬಿಟ್ಟು ಅವ್ರನ್ನೂ ತಗೊಂಡೋಗಿ ಒಂದು ಮೂಲೆಗೆ ಬಿಸಾಕಿದ್ದೀರಾ ಸ್ವಾಮಿ. ಇವತ್ತು ನಮಗೆ ಎಲ್ಲ ಪ್ರತಿಯೊಂದು ಇಡೀ ಕರ್ನಾಟಕದಲ್ಲಿ ನಮಗೆಲ್ಲ ತಿಳುವಳಿಕೆಗಳು ಬಂದಿದೆ. ದಯವಿಟ್ಟು ನಿಮ್ಗೆ ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀವಿ, ಈ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಅನ್ನೋದು ಏನಾದರೂ ಇದ್ದರೆ ಈ ಕೂಡಲೇ ನಮ್ಮ ಅಧಿಕಾರಿಗಳನ್ನ ಆಗಿರ್ಬೋದು, ನಮ್ಮ ರಾಜಕೀಯ ಇವ್ರನ್ನಾಗಿರ್ಬೋದು, ಈ ಕೂಡಲೇ ನೀವು ಒಂದು ಎಚ್ಚೆತ್ಕೊಂಡು ನಮ್ಮ ಅವ್ರ ಮೂವರಿಗೂ ಒಂದು ಇದು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ನಿಮಗೆ ಎಚ್ಚರಿಕೆಯನ್ನು ನಾವು ನೀಡ್ತಾ ಇದ್ದೀವಿ. ನಮಸ್ಕಾರ.